ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಹೊಸ ವರ್ಷದಲ್ಲಿ ಅಂದರೆ ಜನವರಿ 2026ರಲ್ಲಿ ಬರ್ತಾ ಇರುವಂಥ ಮೊದಲನೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಮುಕ್ತಾಯ ಆಗ್ತಾ ಇದೆ, ಯಾವ ದಿವಸ ಇದನ್ನು ಆಚರಣೆ ಮಾಡಬೇಕು, ಅದೇ ರೀತಿ ಚಂದ್ರೋದಯ ಎಷ್ಟು ಗಂಟೆಗೆ ಆಗ್ತಾ ಇದೆ, ಯಾವೆಲ್ಲ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿದರೆ ಯಾವ ಫಲಗಳು ದೊರೆಯುತ್ತೆ, ಎಲ್ಲವನ್ನು ಕೂಡ ಸರಳವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಂಕಷ್ಟಹರ ಚತುರ್ಥಿ ಅಂತ ಹೇಳಿದ್ರೆ ಅದರಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂದರೆ ಅಂಗಾರಕ ಅಂದರೆ ಮಂಗಳ, ಆದ್ದರಿಂದನೇ ಈ ಮಂಗಳವಾರದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತಾರೆ. ಇದು ಬಹಳ ಅಪರೂಪದಲ್ಲಿ ಬರುವಂಥದ್ದು. ಅಂದರೆ ವರ್ಷದಲ್ಲಿ ಕೆಲವೊಮ್ಮೆ 2 ಬಾರಿ ಅಥವಾ ಅಪರೂಪಕ್ಕೆ 3 ಬಾರಿ ಬರುವಂಥದ್ದು. ಈ ಪುಷ್ಯ ಮಾಸದಲ್ಲಿ ಬರುವಂಥ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ನೋಡಿ, ಯಾವಾಗಲೂ ಕೂಡ ಈ ಮಂಗಳವಾರದ ದಿವಸ ಸಂಕಷ್ಟಹರ ಚತುರ್ಥಿಯನ್ನು ಮಾಡೋದ್ರ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಒಂದು ದಿವಸ ಉಪವಾಸವಿದ್ದು ವ್ರತವನ್ನು ಮಾಡೋದ್ರಿಂದ ಅದು 21 ತಿಂಗಳು ಉಪವಾಸವಿದ್ದು ವ್ರತ ಮಾಡಿದ್ದಕ್ಕೆ ಸಮಾನವಾಗಿರುತ್ತೆ. ಯಾರಿಗೆ ಪ್ರತಿ ತಿಂಗಳು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಅವರು ಈ ರೀತಿ ಮಂಗಳವಾರದ ದಿವಸ ಯಾವಾಗ ಸಂಕಷ್ಟ ಚತುರ್ಥಿ ಬರುತ್ತೋ ಆ ದಿವಸ ಈ ಒಂದು ವ್ರತವನ್ನು ಮಾಡೋದ್ರಿಂದ ನಿಮಗೆ 21 ತಿಂಗಳು ಈ ವ್ರತವನ್ನು ಮಾಡಿದಷ್ಟು ಫಲ ಅನ್ನೋದು ಸಿಗುತ್ತೆ. ಆದ್ದರಿಂದನೇ ಈ ಮಂಗಳವಾರ ಬರುವಂಥ ಸಂಕಷ್ಟಹರ ಚತುರ್ಥಿಗೆ ತುಂಬಾ ವಿಶೇಷತೆ ಇರುತ್ತೆ. ಯಾವಾಗಲೂ ಮಾಡೋದಕ್ಕೆ ಸಾಧ್ಯ ಆಗದವರು ಕನಿಷ್ಠ ಪಕ್ಷ ಈ ಒಂದು ದಿವಸ ಮಾಡೋದ್ರಿಂದ ಖಂಡಿತನೇ ಒಳ್ಳೆಯದಾಗುತ್ತೆ. ಇನ್ನು ಯಾವ ದಿವಸ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ ಅಂತ ಹೇಳಿದ್ರೆ, ಜನವರಿ 6ನೇ ತಾರೀಕು ಬೆಳಗ್ಗೆ 8:02 ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಮುಕ್ತಾಯ ಆಗ್ತಾ ಇರುವಂಥದ್ದು ಜನವರಿ 7ನೇ ತಾರೀಕು ಬೆಳಗ್ಗೆ 6:53 ಮುಕ್ತಾಯ ಆಗುತ್ತೆ. ಇನ್ನು ಈ ಸಂಕಷ್ಟ ಚತುರ್ಥಿನಲ್ಲಿ ಯಾವಾಗಲೂ ಕೂಡ ಚಂದ್ರೋದಯವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳೋದ್ರಿಂದ ಮಂಗಳವಾರದ ದಿವಸನೇ ಈ ಒಂದು ವ್ರತವನ್ನು ಮಾಡಬೇಕಾಗತ್ತೆ. ಇನ್ನು ಚಂದ್ರೋದಯ ಆಗ್ತಾ ಇರುವಂಥದ್ದು ಇದೇ ದಿವಸ ಅಂದರೆ ಮಂಗಳವಾರ ರಾತ್ರಿ 9:10 ನಂತರದಲ್ಲಿ ಚಂದ್ರೋದಯ ಆಗ್ತಾ ಇರುವಂಥದ್ದು. ಇನ್ನು ನೀವು ಬೆಳಗ್ಗೆ 8 ಗಂಟೆಯ ಒಳಗಡೆ ಸ್ನಾನವನ್ನು ಮುಗಿಸಿ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ವ್ರತವನ್ನು ಉಪವಾಸವಿದ್ದು ಮಾಡ್ತಾ ಇದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭ ಮಾಡಬೇಕಾಗತ್ತೆ. ಇನ್ನು ಮುಖ್ಯ ಪೂಜೆ ಏನಿದ್ರೂ ನೀವು ಸಂಜೆನೇ ಮಾಡಬೇಕಾಗಿರುತ್ತೆ. ಅಂದರೆ ನೀವು ಬೆಳಗ್ಗೆ ಸರಳವಾಗಿ ಗಣಪತಿಯ ಬಳಿ ಆ ಸಂಕಲ್ಪವನ್ನು ಮಾಡಿ ಒಂದು ದೀಪವನ್ನು ಹಚ್ಚಿ ನೀವು ನಿಮ್ಮ ವ್ರತವನ್ನು ಪ್ರಾರಂಭ ಮಾಡ್ಕೋಬೋದು. ಸಂಜೆ ನೀವು ಮುಖ್ಯವಾಗಿ ವಿಧಿಪೂರ್ವಕವಾಗಿ ಏನು ಪೂಜೆ ಮಾಡ್ತೀರೋ ಆ ಮುಖ್ಯ ಪೂಜೆ ಆಗಿರ್ಬೋದು, ವ್ರತಕಥೆಯನ್ನು ಓದೋದಾಗಿರ್ಬೋದು, ಅದೆಲ್ಲವೂ ಕೂಡ ನೀವು ಸಂಜೆನೇ ಮಾಡ್ಕೋಬೇಕಾಗತ್ತೆ. ಆ ನಂತರದಲ್ಲಿ ನೀವು ಚಂದ್ರನನ್ನು ದರ್ಶನ ಮಾಡಿನೇ ಚಂದ್ರನಿಗೆ ಆರ್ಘ್ಯವನ್ನು ಕೊಟ್ಟ ನಂತರವನ್ನೇ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ಅದಕ್ಕೂ ಮುಂಚೆ ಯಾವುದೇ ಕಾರಣಕ್ಕೂ ಉಪವಾಸವನ್ನು ಮುರಿಯೋ ಹಾಗಿಲ್ಲ. ನೀವು ಚಂದ್ರನಿಗೆ ಅಕ್ಷತೆಯನ್ನು ಸಮರ್ಪಿಸಿ ಕಡ್ಡಿಯನ್ನು ಬೆಳಗಿ ಆರ್ಘ್ಯವನ್ನು ನೀಡಿ. ಈ ಸಮಯದಲ್ಲಿ ಚಂದ್ರನನ್ನು ಅದೇ ರೀತಿ ಗಣಪತಿಯನ್ನು ನೆನೆದು ನಿಮ್ಮ ಕೋರಿಕೆಗಳೇನಿರುತ್ತೋ ಅದನ್ನು ಆ ಒಂದು ಸಮಯದಲ್ಲಿ, ಅಂದರೆ ಚಂದ್ರನಿಗೆ ಅರ್ಘ್ಯ ಕೊಡುವಂಥ ಸಮಯದಲ್ಲಿ ನೀವು ನಿಮ್ಮ ಕೋರಿಕೆಗಳು ಹಾಗೆ ನಿಮ್ಮ ಸಂಕಷ್ಟಗಳನ್ನು ಹೇಳ್ಕೊಳ್ಳೋದ್ರಿಂದ ಅದು ತುಂಬಾ ಬಲಶಾಲಿಯಾಗಿರುತ್ತೆ ಆ ಒಂದು ಸಮಯ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಬೇಡ್ಕೊಂಡಂಥ ಆ ಕೋರಿಕೆಗಳು ಈಡೇರುತ್ತೆ ಅಂತ ಕೂಡ ಒಂದು ನಮ್ಮ ಶಾಸ್ತ್ರಗಳ ಪ್ರಕಾರ ಒಂದು ನಂಬಿಕೆ ಇದೆ. ಆದ್ದರಿಂದ ಈ ಒಂದು ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ನೀಡಬೇಕಾದ್ರೆ ನಿಮ್ಮ ಕೋರಿಕೆಗಳನ್ನು ತಪ್ಪದೆ ಕೇಳ್ಕೋಬೇಕಾಗತ್ತೆ. ಇನ್ನು ಈ ಸಂಕಷ್ಟ ಚತುರ್ಥಿನಲ್ಲಿ ಈಗ ಪುಷ್ಯ ಮಾಸದಲ್ಲಿ ಬಂದಿರೋದ್ರಿಂದ ಬಹಳನೇ ವಿಶೇಷ ಫಲಗಳು ದೊರೆಯುತ್ತೆ. ಅಂದರೆ ಒಂದು ಕುಟುಂಬದಲ್ಲಿರುವಂಥ ಅಡಚಣೆಗಳು, ನಿಮ್ಮ ಸಂಕಷ್ಟಗಳು ದೂರ ಆಗಿ ಒಂದು ಕುಟುಂಬದಲ್ಲಿ ಸ್ಥಿರತೆ ಅನ್ನೋದು ಬರುತ್ತೆ. ಇನ್ನು ಗಣಪತಿಗೆ ಈ ದಿವಸ ಕೊಬ್ಬರಿ ಹಾಗೂ ಬೆಲ್ಲದಿಂದ ಮಾಡಿದಂಥ ಒಂದು ಮಿಠಾಯಿ ಆಗಿರಬಹುದು, ಮೋದಕ ಆಗಿರ್ಬೋದು ಅಥವಾ ಹಣ್ಣುಗಳು, ಈ ಮೂರರಲ್ಲಿ ಯಾವುದಾದ್ರೂ ಒಂದು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಎಕ್ಕದ ಹೂವಿನ ಹಾರವನ್ನು ಮಾಡಿ ನಿಮ್ಮ ಮನೆಯಲ್ಲೇ ಗಣಪತಿ ಫೋಟೋ ಅಥವಾ ವಿಗ್ರಹಕ್ಕೆ ಹಾಕಿಬಿಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ಆದರೆ ತಪ್ಪದೇ ಗರಿಕೆಯನ್ನು ಇಡಲೇಬೇಕಾಗತ್ತೆ. ಇನ್ನು ಈ ಕಡಲೆಕಾಳಿನ ಹಾರವನ್ನು ಕೂಡ ಹಾಕಿ ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಕಡಲೆಕಾಳು ಅಥವಾ ಈ ಎಕ್ಕದ ಹೂವಿನ ಹಾರವನ್ನು ಹಾಕೋದು ತುಂಬಾ ಶ್ರೇಷ್ಠ. ಇದನ್ನು ನೀವು ದೇವಸ್ಥಾನಕ್ಕಾದರೂ ಕೊಡ್ಬೋದು ಅಥವಾ ಮನೆಯಲ್ಲೇ ಕೂಡ ಹಾಕಿಬಿಟ್ಟು ಪೂಜೆಯನ್ನು ಮಾಡ್ಬೋದು. ನಿಮ್ಮ ಮನೆಯಲ್ಲಿರುವಂಥ ಪುಟ್ಟ ವಿಗ್ರಹ ಆಗಿರ್ಬೋದು, ಗಣೇಶನ ಫೋಟೋ ಆಗಿರ್ಬೋದು, ಯಾವುದಿರುತ್ತೋ ಅದನ್ನೇ ಇಟ್ಟು ನೀವು ಎಂದಿನಂತೆ ಸರಳವಾಗಿ ನಾನು ಹೇಳಿದಂಥ ನೈವೇದ್ಯವನ್ನು ಅರ್ಪಿಸಿ ಆ ವ್ರತಕಥೆಯನ್ನು ಓದಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಉಪವಾಸ ವಿಧಾನ ಅಂತ ಬಂದಾಗ ಎರಡು ಬಗೆಯ ಉಪವಾಸವನ್ನು ಮಾಡ್ಬೋದು. ಅಂದರೆ ನಿರ್ಜಲ ಉಪವಾಸ, ನೀರನ್ನು ಸಹ ಕುಡಿಯದೆ ಬೆಳಗ್ಗೆಯಿಂದ ರಾತ್ರಿ ಚಂದ್ರ ದರ್ಶನದವರೆಗೂ ಕೂಡ ನೀರನ್ನು ಸಹ ಸೇವನೆ ಮಾಡದೆ, ಆ ನಂತರದಲ್ಲಿ ಉಪ್ಪಿಲ್ಲದೆ ಇರೋಂಥ ಆಹಾರವನ್ನೇ ನೀವು ಈ ಸಂಕಷ್ಟಹರ ಚತುರ್ಥಿನಲ್ಲಿ ನೀವು ಸೇವನೆ ಮಾಡಬೇಕಾಗತ್ತೆ. ಉಪ್ಪು ಹಾಕಿರೋಂಥ ಯಾವುದೇ ಆಹಾರವನ್ನು ಈ ದಿವಸ ತಿನ್ನೋ ಹಾಗಿಲ್ಲ. ಈ ಉಪ್ಪನ್ನು ಸೇವನೆ ಮಾಡೋದ್ರಿಂದ ಆ ಒಂದು ವ್ರತ ಫಲ ಕೊಡೋದಿಲ್ಲ ಅಂತ ಒಂದು ನಂಬಿಕೆ ಇದೆ. ಆದ್ದರಿಂದ ಉಪ್ಪಿಲ್ಲದಿರೋಂಥ ಆಹಾರವನ್ನೇ ನೀವು ಸೇವನೆ ಮಾಡೋದು ಒಳ್ಳೆಯದು. ಇನ್ನು ಎರಡನೆಯದಾಗಿ, ನಮಗೆ ಆ ರೀತಿ ನಿಟ್ಟುಪವಾಸ ಇರೋದಕ್ಕೆ ಆಗೋದಿಲ್ಲ ಅನ್ನೋಂಥವ್ರು ಹಾಲು ಅಥವಾ ಹಣ್ಣನ್ನು ತೆಗೆದುಕೊಂಡು ನೀವು ಈ ಒಂದು ಉಪವಾಸವನ್ನು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಚಂದ್ರೋದಯದಕ್ಕಿಂತ ಮುಂಚೆಯೇ ಉಪವಾಸವನ್ನು ಮುರಿಯೋ ಹಾಗಿಲ್ಲ. ಆ ರೀತಿ ಏನಾದರೂ ಮಾಡಿದ್ರೆ ನಿಮ್ಮ ಪೂಜೆ ಅರ್ಧಕ್ಕೆ ನಿಂತು ಹೋಗುತ್ತೆ, ಅಂದರೆ ಅದು ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ. ಆದ್ದರಿಂದ ನೀವು ಚಂದ್ರೋದಯದ ನಂತರದಲ್ಲೇ ನೀವು ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ.
ಇನ್ನು ಬಹಳಷ್ಟು ಜನ ಕೇಳ್ತಾರೆ, ಈ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಪ್ರಾರಂಭ ಮಾಡಿದ ಮೇಲಿಂದ ಸ್ವಲ್ಪ ಕಷ್ಟಗಳು ಜಾಸ್ತಿ ಆಗಿದೆ, ತೊಂದರೆಗಳು ಹೆಚ್ಚಾಗಿದೆ, ಮತ್ತು ಅಂದ್ಕೊಂಡಿದ್ದು ಯಾವುದೂ ಕೂಡ ಆಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಕೇಳ್ತಾರೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಯಾವಾಗಲೂ ಈ ಒಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಪ್ರಾರಂಭ ಮಾಡಿದ ಮೇಲೆ ಗಣಪತಿ ಯಾವಾಗಲೂ ಕೂಡ ನಮ್ಮ ನಂಬಿಕೆ ಹಾಗೂ ತಾಳ್ಮೆಯನ್ನು ಬಹಳನೇ ಪರೀಕ್ಷೆ ಮಾಡ್ತಾನಂತೆ. ಅಂದರೆ ಇವರು ನನ್ನನ್ನು ಎಷ್ಟರ ಮಟ್ಟಿಗೆ ನಂಬುತ್ತಾರೆ, ಅದೇ ರೀತಿ ಎಷ್ಟು ತಾಳ್ಮೆಯಿಂದ ನನ್ನ ಪೂಜೆಯನ್ನು ಮಾಡ್ತಾರೆ, ನನ್ನನ್ನು ಇವರು ನಂಬ್ತಾರೆ ಅಂತ ಬಹಳನೇ ಪರೀಕ್ಷೆಗಳನ್ನು ಮಾಡ್ತಾನಂತೆ. ಸಾಕಷ್ಟು ಬಾರಿ ಆ ರೀತಿ ಒಂದು ಸಣ್ಣ ಪುಟ್ಟ ತೊಂದರೆಗಳು ಕೂಡ ನಮಗೆ ಆಗ್ತಾಯಿದೆ ಅಂತ ಅನಿಸೋದು ಇದೇ ಕಾರಣಕ್ಕೆ. ಆದರೆ ಗಣಪತಿ ಯಾವಾಗಲೂ ಕೂಡ ಒಂದು ಸರಿಯಾದ ಸಮಯದಲ್ಲಿ ನಮ್ಮ ಒಂದು ಕಷ್ಟಗಳಿಗೆ ಪರಿಹಾರವನ್ನು ಕೊಡ್ತಾನಂತೆ. ಸಮಯ ಸಂದರ್ಭವನ್ನು ನೋಡಿ ಕೊಡ್ತಾನಂತೆ, ನಾವು ಕೇಳಿದ ಕೂಡಲೇ ಕೊಡೋದಿಲ್ವಂತೆ. ಆದ್ದರಿಂದ ಈ ಒಂದು ವ್ರತವನ್ನು ಮಾಡೋರು ಆದಷ್ಟು ಗಣಪತಿಯನ್ನು ಒಂದು ನಂಬಿಕೆಯಿಂದ, ಅದೇ ರೀತಿ ತಾಳ್ಮೆಯಿಂದ ಈ ಒಂದು ವ್ರತವನ್ನು ಮಾಡಬೇಕಾಗತ್ತೆ. ನಂಬಿಕೆ ಹಾಗೂ ತಾಳ್ಮೆ ಈ ಚತುರ್ಥಿ ವ್ರತದಲ್ಲಿ ಬಹಳನೇ ಮುಖ್ಯ. ಗಣಪತಿ ನಮ್ಮ ತಾಳ್ಮೆಯನ್ನು ಹೆಚ್ಚು ಮಾಡ್ತಾನಂತೆ. ಆದ್ದರಿಂದನೇ ಯಾರು ಕೂಡ ತಾಳ್ಮೆಗೆಡದೆ ಹಾಗೂ ನಂಬಿಕೆಯನ್ನು ಕಳೆದುಕೊಳ್ಳದೆ ನಂಬಿಕೆ ಇಟ್ಟು ಈ ಒಂದು ವ್ರತವನ್ನು ಮಾಡ್ತಾ ಹೋಗೋದ್ರಿಂದ ಖಂಡಿತ ಕುಟುಂಬದಲ್ಲಿನ ಅಡಚಣೆಗಳು, ಸಂಕಷ್ಟಗಳು, ವಿಘ್ನಗಳೆಲ್ಲ ದೂರವಾಗ್ತಾ ಬರುತ್ತೆ. ಗಣಪತಿ ಯಾವಾಗಲೂ ಕೂಡ ನಮ್ಮ ಪ್ರಶ್ನೆಗೆ ತಕ್ಷಣ ಉತ್ತರ ಕೊಡೋದಿಲ್ಲ, ಆದರೆ ಸರಿಯಾದ ಸಮಯದಲ್ಲಿ ಪರಿಹಾರವನ್ನು ಕೊಡ್ತಾನೆ. ಆದ್ದರಿಂದ ನಂಬಿಕೆ ಇಟ್ಟು ಈ ಒಂದು ವ್ರತವನ್ನು ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಸಂಕಷ್ಟಹರ ಚತುರ್ಥಿ ಅಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಯಾವಾಗ ಬಂದಿದೆ, ಯಾವಾಗ ಪ್ರಾರಂಭ, ಯಾವಾಗ ಅಂತ್ಯ, ಅದೇ ರೀತಿ ಯಾವ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು, ಅದರ ವಿಧಾನಗಳೇನು ಎಲ್ಲವನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.